ಮಗ ಗಾಯತ್ರಿ, ಗಾಯತ್ರಿ.
ಮಾವ.
ಅವ್ವ, ಅದೇ ಬಾಡಿಗೆ ಮನೆಗೆ ಹೇಳಿದ್ವಲ್ಲ ಬಸವರಾಜನಂಗೆ ಹೋಗಿದೆ. ಹ್ಞೂ, ಆಯಿತು ಅಂತ ಅಂದವನೇ.
ಓ, ಹೋಗಿದ್ರ ಮಾವ? ಆಯ್ತು ಅಂತ ಒಪ್ಕೊಂಡ್ರ, ಬರಲಿ ಇರಲಿ ಅಂತ. ಅಡ್ವಾನ್ಸು ಬಾಡಿಗೆ ಎಲ್ಲ ಎಷ್ಟು?
ಅಯ್ಯೋ, ಏನು ಬೇಡ ಅಂತ ಕಣವ, ಹಳೆ ಮನೆ ಏನು ಬೇಡ ಹೋಗಯ್ಯ. ಪಾಪ ಅಷ್ಟೊಂದು ಸತಿ ನಿಮ್ಮ ಮಗ ಅಷ್ಟೊಂದು ಸಹಾಯ ಮಾಡ್ತದೆ ಕಷ್ಟ ಸುಖಕ್ಕೆಲ್ಲವ. ನಾವಿವು ಅನ್ಕೊಂಡು ಕಷ್ಟ ಸುಖಕ್ಕೆಲ್ಲ ಬರ್ತದೆ ನಿಮ್ಮ ಮಗ. ನಿಮ್ಮ ಮಗಂತ ನಾವು ಬಾಡಿಗೆ ಇಸ್ಕೋಬೇಕಾ? ಬಾಡಿಗೆ ಗಿಡ್ಗೆ ಏನು ಬೇಡ, ಬಂದು ಇರಲಿ, ಮನೇಲಿ ದೀಪ ಕಸ್ಕೊಂಡಿರಲಿ. ಅದೇನೀಗ ಯಾರು ಕೊಟ್ಟಿಲ್ವಲ್ಲ, ಏನೋ ಒಂದು ಸೈಡ್ಗೆ ಭತ್ತ ಒಂದು ತುಂಬ್ಕೊಂಡವ್ರೆ, ಆಮೇಲೆ ರಾಗಿ ಚೀಲ ಒಂದು ಹತ್ತು ಚೀಲವೇ ಆ ಒಂದು ಸೈಡಲ್ಲಿ ಇರ್ತವೆ ಮಗ. ಅದ್ರ ಬಗ್ಗೆ ಏನಿಲ್ಲ, ಅವು ಮುಂದಟ್ಟಿಲಿ ಇರ್ತವೆ. ಇವ್ರು ಹಿಂದ್ಲು ಮನೇಲಿ ನಾನು ಅತ್ತ ಚಿಕ್ಕದು ಅಂತಿದ್ದು ಸುಮಾರಾಗಿ ಅದೇ ಕಣವ, ಅಷ್ಟೊಂದು ಚಿಕ್ಕದೇನಲ್ಲ ಮನೆ ಸುಮಾರಾಗ ಅದೇ. ಅದಕ್ಕೆವ ಹೇಳಕ್ಕೆ ಅಂತ ಬಂದೆ. ಹೋಗ್ಬೇಕಾದ್ರೆ ಒಂದ್ಸತಿ ನಿಮ್ಮ ಅವ್ವನ ಕರ್ಕೊಂಡೋಗಿ ಮನೆ ನೋಡ್ಕೊ ಬಂದ್ಬಿಡೋಗು.
ಸರಿ ಮಾವ. ಅಯ್ಯೋ, ಹೆಂಗೋ ಬಿಡಿ ಮಾವ, ಹೆಂಗಾರ ಇರಲಿ, ಮೊದಲು ಇವನ್ನ ಕಳ್ಸದ. ನನ್ನ ತಮ್ಮನ್ನು ನಮ್ಮ ಅವ್ವನೂ ಬೇರೆ ಹೋಲಿ, ಹೆಂಗಾರ ಇರಲಿ ಒಪ್ಕೊಳ್ತೀವಿ ಅಂತ ಹೇಳ್ಬೇಕಾಯ್ತು ಕಣ್ಮವ. ಆಮೇಲೆ ಯಾರಿಗಾರು ಕೊಟ್ಟು ಇಟ್ಬಿಟ್ಟಾರು.
ಯಾರೂ ಇಲ್ಲ ಕತೆ, ಯಾರೂ ಹೋಗಿಲ್ಲ ಹೇಳಿನಿ. ಅದಕ್ಕೆ ಯಾವ್ದಕ್ಕೂ ಒಂದ್ಸತಿ ಬಂದು ನೋಡಕ್ಕೆ ಹೇಳಯ್ಯ. ಏನು ನಮಗೇನು ಯಾವ ಅಡ್ವಾನ್ಸ್ ಬೇಡ, ಯಾವ ಬಾಡಿಗೆನೂ ಬೇಡ, ಮನೇಲಿ ದೀಪ ಕಸ್ಕೊಂಡಿರ್ಲಿ ಅಂತ ಹೇಳ್ತಾನೆವ. ಅವ್ನು ಹೇಳ್ಬಿಟ್ಟು ಅಂದ್ಬಿಟ್ಟು ಹಂಗೆ ಇರೋಕ್ಕಾಗದವ? ನೋಡು, ಸುಮ್ಮನೆ ಆದರು ಅಂತ ಅನ್ಕತ್ತಾರ. ಅದು ಯಾಕೆ ಬೇಕು ಅವೆಲ್ಲವ ಅಲ್ವಾ? ಅದಕ್ಕೆ ನೋಡದ ಹುಸಿಯ ಬೇಕಾದ್ರೆ ನೋಡೋಕ್ಕಾಯ್ತದೆ. ಅದೆಷ್ಟು ನಿನ್ನ ಗಂಡನ ಕೇಳ್ಬಿಟ್ಟು ಬಾಡಿಗೆಯೋ ಬಂಕವೋ ಅದೇನು ಕೊಡೋಕ್ಕಾಯ್ತದೆ. ಅಡ್ವಾನ್ಸ್ ಕೊಡ್ದಾರ ಸಿಕ್ಕಿಲ್ಲ, ಬಾಡಿಗೆನಾರು ಕೊಡ್ನೇಬೇಕಲ್ವವ. ಈಗ ಅವನೇನೋ ಹೇಳ್ತಾನೆ ಪುಕ್ಸಟ್ಟೆನೇ ಇರ್ಲಿ ಅಂದ್ಬಿಟ್ಟು, ಹಂಗನ್ಕೊಂಡು ನಾವು ಇಟ್ಕೊಂಡ್ರೆ ಅದು ಚಂದ ಅನ್ಸತ್ತ? ಬೇಡ ಬೇಡ, ಒಂದು ಎಷ್ಟೋ ನೋಡದ ಅದೆಷ್ಟಕ್ಕೆ ಬೆಲೆ ಬಾಳ್ತದೆ ನೋಡ್ಕೊಂಡು ಕೂತ್ಕೊಂಡು ನಾವೇ ಮಾತಾಡ್ಕೊಂಡು ತಿಂಗ್ ತಿಂಗಳ ತಗೊಳೋಗಿ ಅಂದ್ಬಿಟ್ಟು ತಗೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡೋದು. ಇನ್ನೇನವ?
ಉಂಕನ್ ಬಿಡಿ ಮಾವ, ಹಂಗೆ ಮಾಡೋಕ್ಕಾಯ್ತದೆ.
ಓ, ಇಲ್ಲೇ ಬತ್ತಲ್ಲ, ಎಲ್ಲೋಗಿದ್ರಿ?
ಅಯ್ಯೋ ಬೀಗ್ತೆ ಮಾವ, ಒಬ್ಬರೇ ಕಳೆ ಕೇಳ್ತಿರಲ್ಲ ಬಲ್ತಾವು, ನಾವು ಕೆಲಸ ಮಾಡ್ಕೊಡೋದು ಅನ್ಕ ಹೋಗಿದೆ ಕಣ್ ಬೀಗ್ರೆ.
ಅಯ್ಯೋ, ನೀವು ಮಾಡಲಿಲ್ಲ ಕೆಲಸ ಬಂತಿದ್ರವ, ನೀವ್ಯಾಕೆ ಹೋಗಿದ್ರಿ ನೀವು? ಏನು ಎಷ್ಟಾಗ್ಲಾಯ್ತು ಅಷ್ಟಾಗ್ಲ ಕಳೆ ಕಿತ್ಬಿಟ್ಟು ಬರೋಕ್ಕೆ ಅವಳನ್ನ ನಿಮ್ಮನ್ನ ಬೇರೆ ಕರ್ಕೊ ಹೋಗಿದ್ಲಾ? ಮಾಡೋಕ್ಕೆ ಕೆಲಸ ಇಲ್ಲ.
ಅಯ್ಯೋ, ಅವ್ರೇನು ಕರೆಯಕ್ಕೆ ಬಂದಿದ್ರ ಸುಮ್ಕಿರಿ, ಅವ್ರೇನು ಕರೀನಿಲ್ಲ, ನಾವೇ ಯಾಕತ್ತೆ. ಅಯ್ಯೋ, ಹೋಗ್ಬಿಟ್ಟು ಬರೋದತ್ತಾಗೆ ಏನು ಮಾಡ್ತಾರೆ ಕುತ್ಕೊಂಡು ಭಾಳ ಬೇಜಾರು. ಅದಕ್ಕೆ ಹೋಗಿದ್ದಕ್ಕ ಸುಮ್ಕಿರಿ. ಏನು ಹೋದ್ರೇನಂತೆ, ನಮ್ಮನೆ ಕೆಲಸಗಳು ನಾ ಮಾಡಕ್ಕೆ. ಹ್ಞೂ, ಏನಾದ್ರು ರಾಮಕೃಷ್ಣನ ಮನೆ ಬಾಡಿಗೆ ಕೊಡ್ತೀನಿ ಅಂತಂತೆ ಕಣವ, ಹಂಗಂತಂತವ. ಹ್ಞೂ ಸರಿ ಬಿಡು.
ಓಹೋ, ಯಾರು ಮನ್ಗಿದಾರಲ್ಲ ಇಷ್ಟೊತ್ತಿಗೆಯ? ಏನು ಗೊರಕೆ ಹೊಡಿತಾ ಕೂತಾರೆ?
ಅವನೇ ಕಣಪ್ಪ, ಅವನೇ ನನ್ನ ಮಗ ಗೊರಕೆ ಹೊಡಿತಾ ಕೂತ ನೋಡಿ. ಹಿಂಗೆ ಸುಖ ಅದೇನೋ ಅಂತಿದ್ರಂತೆ, ಚಿಂತಿಲ್ದವ್ರು ಸಂತಲ್ಲಿದ್ದೆ ನಂಗೆ. ನಮ್ಮ ಕಷ್ಟ ನಮಗೆ ಅವನಿಗೆ ಒಂಥರ ಸುಮಾನ ತಿನ್ನಲ್ಲ ಮದಿರತ್ತು. ಒಂದು ಮರ ಒಂದು ಮುದ್ದೆ ಇಟ್ಟುಂಡ ಒಂದಿಷ್ಟು ಅನ್ನ ಉಂಡ ಆನೆ ಮನೆಗೆ ಗೊರಕೆ ಹೊಡಿತಾ ಕುಂತವನೆ. ಹೆಂಗ್ ಮಾಡೋದು ಹೇಳಿಂತೆ ಮುಂಡೆ ಮಕ್ಳನ್ನ ಕಟ್ಕೊಂಡು.
ಅಯ್ಯೋ, ಸಿಕ್ಕಿರ ಸುಮ್ಕಿರಿ, ನಿಮ್ಮ ತಪ್ಪು ಕತೆ. ಸಣ್ಣದ್ರಿಂದ ಮಕ್ಕಳನ್ನ ಹಸಿ ನೋಯಿಸಿ ಬೆಳೆಸ್ಬೇಕು ಅನ್ನೋದು ಅದಕ್ಕೆ ಮತ್ತೆ ಸೋಕ್ಯ ಬೆಳೆಸಿದ್ರಿ, ಈಗ ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು. ಅದಕ್ಕೆ ಕಂಬಿತ್ತಮ್ಮ ಯಾವತ್ತೂ ಮಕ್ಕಳನ್ನ ನೋಯಿಸಿ ಕಷ್ಟ ಸುಖ ತೋರಿಸಿ ಬೆಳೆಸ್ಬೇಕು ಅನ್ನೋದು.
ಬ್ಯಾಡ ಅಂತಂದ್ವಪ್ಪ, ಕೆಲಸ ಮಾಡಬೇಡ ನೀನು ಅಂತಂದಿದ್ವಾ. ಕಲ್ತಿರೋ ದುರ್ಬುದ್ಧಿ. ಏನು ಮಾಡಿರಿ? ಯಾವ್ದಕ್ಕೂ ಹೋಗಕ್ಕೆ ಒಪ್ಪೇವಲ್ಲ, ಯಾವ್ದು ಇದು ಮಾಡಕ್ಕುವೆ. ಆಗ್ಲಿಂದ ನಿಂಗೆ ಸೋಂಬೇರಿ ಮುಂಡೆ ಮಗ. ಈ ಸ್ಕೂಲ್ಗಾರ ಯಾವಾಗ ಹೋಗ್ನಿಲ್ಲ, ಒಂದು ಐದನೇ ಕ್ಲಾಸ್ ಕಂಡು ಹೋದ. ಆಮೇಲೆ ನಮ್ಮ ಮಾಸ್ಟರ್ ಅಲ್ಬಿಟ್ರು ಅನ್ಕೊ ಬಂದ್ಬಿಟ್ಟ, ಓದಕ್ಕೆ ಹಾಕಿಲ್ಲ ಅನ್ಕೊಂಡು.
ಒಂದೊಂಥರ ಹೊಟ್ಟೆ ಉರ್ಸಿರ ನಮ್ಮನ್ನ. ಆಮೇಲಿಂದ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯಿತು. ಆಟೋಕ್ಕೆ ಬೆಂಗ್ಳೂರಿಗೆ ಹೋಗ್ತೀನಿ ಕೊಂಡು ಒಂದು ಯಾರ್ಯಾರೋ ಜೊತೆ ಹಾಕೊಂಡು ಹೋದ. ಅಲ್ಲೂ ಆರು ತಿಂಗಳು ಕೆಲಸ ಮಾಡಿಲ್ಲ ಬಂದ. ಈ ಚಂದಾಗಿ ಹೋದನು ಹಂಗೆ ಜುಟ್ಟು ಗಿಟ್ಟು ಬಿಟ್ಕೊಂಡು ಕನ್ನಡಕ ಹಾಕೊಂಡು ಸೋಕಿ ಮಾಡ್ಕೊಂಡು ಬಂದ. ನನಗೆ ಪತ್ತೆ ಮಾಡೋಕ್ಕಾಗಿತ್ತಿರ ಮೊದಲನೇ ಸತಿ ಬಂದಾಗ. ಮೊದ್ಲು ಹಿಂಗಿದ್ನ ಅವನು, ಹೆಂಗೆ ಹೆಂಗೆ ಕಾಣ್ತಿದ್ದ. ಈಗ ಬೆಂಗ್ಳೂರಿಗೆ ಹೋದ್ಮೇಲೆ ಹಿಂಗಾಗಿ ಬಂದು ಈತ ಗೇಯಕ್ಕೂ ಸಕ್ತಿಲ್ಲ, ಈತ ಕೆಲಸ ಮಾಡೋಕ್ಕೂ ಅವ್ನು ಮನ್ಸಿಲ್ಲ. ಆತಾಗಿ ಹೋಗಿ ಎಲ್ಲಾರು ಅವ್ನಿಗೆ ಆಗ ಕೆಲಸ ಹುಡಿಕೊಂಡು ಮಾಡೋ ಮನ ಬುದ್ಧಿನೂ ಇಲ್ಲ. ಏನು ಮಾಡಿರಿ ಹೇಳಿ? ಹಿಂಗೆ ಹೊರಕೆ ಹೊಡ್ಕೊ ಮನ್ಗವನೆ. ಸರಿ ಹೆಂಗೆ ಬುದ್ಧಿ ಕಲ್ತಾನಲ್ಲ ಇವನು? ಸರಿಯಾ ಬಿಗ್ರೆ, ಮಾತಾಡೋ ನಾವೇ ಕೆಟ್ಟವರು, ಮಾತಾಡ್ತೀರ ನೀನು ಮಾತಾಡ್ತೀರ ನೀನು ಅಂತಾನೆ. ಹಿಂಗಾದಾಗ ಮಾತಾಡ್ದಾನೆ ಇರಕ್ಕತ್ತದ? ಇವ್ನಿಗೆ ಅಷ್ಟೋ ಇಷ್ಟೋ ಜವಾಬ್ದಾರಿ ಇದ್ರೆ ತಾನೇ ಮನೆ ಮಠ ಹೆಂಗೆ ಹೆಂಗೆ ಹೇಳಿ? ಇವತ್ತಿನ ಕಾಲದಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು.
ಅಯ್ಯೋ ಜವಾಬ್ದಾರಿ ಇಲ್ದಲ್ಲ ಅದವ, ಜವಾಬ್ದಾರಿ ಇಲ್ದ ಹೋದ್ರೂ ಯಾವುದು ಬೇಡ ಅನ್ಕೊಂಡು ಸುಮ್ಮನೆ ದುಡ್ಬೇಕು, ಮಾಡೋರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಈಗ ಇವೈದ ಮಾಡ್ಕೊಂಡಿರೋ ಕೆಲಸ ಯಾವುದಕ್ಕೆ ಉಪಯೋಗ ಆದದ್ದು? ಯಾವ ಮಕ್ಕಳ ತಾಯಿ ಕರ್ಕೊಬಂದು ಅವಳು ಕುಟು ಬಳಸ್ನಿಲ್ಲ, ತಿರ್ಗವ ಇನ್ನೊಬ್ಬಳನ್ನ ಕಟ್ಕೊಬಂದು ಇರೊಬ್ಬರ ಆಸ್ತಿ ಮನೆಯನ್ನ ಯಾಕೆ ಬರ್ಕೊಡ್ಬೇಕಾಗಿತ್ತು ಇವನು? ತಪ್ಪಲ್ವ ಇವನು? ಅದು ಹೆಂಗೆ ನಂಬಿ ಇವನು ಬರ್ಕೊಟ್ಬಿಟ್ಟ ಇವತ್ತು? ಈಗ ಇವತ್ತಿನ ಪರಿಸ್ಥಿತಿ ಹೆಂಗಿರೋದು ಹೇಳಿ ಮತ್ತೆ. ಅವನೇನೋ ಬರ್ಕೊಟ್ಬಿಟ್ಟ, ಈಗ ನಿಮ್ಗಳು ಅನ್ವಾಸ ಹೆಂಗೆ?
ಏನು ಮಾಡೋದಪ್ಪ, ನಮ್ಗಳು ಅನ್ವಾಸ ಅಂದರೆ ಹತ್ತನೇ ಬೇಕು ಅನ್ವಾಸ. ಇನ್ನೇನು ಮಾಡೋಕ್ಕಾಗದು ಬಿಗ್ರೆ ಹೇಳ್ತೀರಲ್ಲ ನೀವು, ಇಂಥ ನನ್ನ ಮಕ್ಕಳನ್ನ ಎತ್ಕೊಂಡ್ಮೇಲೆ ಅನುಭವಿಸ್ಲೇಬೇಕು. ಅದಕ್ಕೆ ಬಿಗ್ರೆ ಪಾಪ ನಾವೇನು ನೀವೇ ನೀವೇನು ಇರಬೇಡಿ ಅಂದಿಲ್ಲ, ಅಳಿಮೈಯವ್ರು ಇರಬೇಡಿ ಅಂದಿಲ್ಲ, ಏನು ಮಾಡಿರಿ?
ನಾನು ಅದನ್ನೇ ಹೇಳ್ದೆ, ಅವನು ಹಂಗಂದ ನಮ್ಮ ಇದನ್ನುವೆ. ಅಯ್ಯೋ ಬಿಡಪ್ಪ ತಗ, ಯಾವ ಬಾಡಿಗೆ ಮನೆ ನೋಡಿ, ಅದು ಯಾ ನಮ್ಮ ಹಳೆ ಮನೆನೇ ಚೆನ್ನಾಗದೆ, ಏನಿಲ್ಲ ಮನೆ ತಪ್ಪೇನಿಲ್ಲ ಆದ್ರೂ ಅಂಗುಳ್ದಂಗೆ ಮನೆನೂ ಚೆನ್ನಾಗದೆ, ಒಂದು ಕ್ವಾಣೆನೂ ಅದೇ, ಒಂದು ಮಾಮೂಲಿ ರೂಮು ಗೀಮು ಇಲ್ಲ ಮಾತ್ರ, ಒಂದು ಕ್ವಾಣೆ ಒಂದು ಮನೆ ನಡು ಮನೆ ಸಾಕು, ಅದಕ್ಕಿಂತೇನು ಬೇಕಾಗಿತ್ತಿಲ್ಲ ಸಾಕು. ಏನಪ್ಪ ಅಂದರೆ ಒಂಚೂರು ಕ್ವಾಣೆ ಬಿರ್ಕ್ಬಿಟ್ಟಂಗೆ ಆಗ್ಬಿಟ್ಟದೆ. ಅದಕ್ಕೆ ನಮಗೆ ಹೆದರಿಕೆ ಅಲ್ಲಿ ನಿಮ್ಗೆ ಕಳ್ಸೋಕ್ಕೆ. ಅದು ಯಾವ ಗಾಚಾರ ಮಳೆ ಗಿಳೆ ಜೋರಾಗಿ ಊಯ್ತು, ಇಲ್ಲ ಗಾಳಿ ಬಿಗಿಯಾಗಿ ಬೀಸೇ ಬಿಡ್ತು, ಹೆಂಗವ ಮಾಡೋದು? ಕಳಿಸ್ಬಿಟ್ಟು ನಾವು ಹೆಂಗೆ ಜೀವ ಹೊಡಿಕೊಂಡು ಇಲ್ಲಿ ಇರೋಕ್ಕಾದದು, ಸತ್ಯಾಗಿರೋಕ್ಕಾದದು ಹೇಳಿ. ಅದಕ್ಕೆ ಅವನು ಹಂಗಂದ, ಅಪ್ಪ ಯಾರ ಕರ್ಕೊಂಡು ಬಿರ್ಕ್ಬಿಟ್ಟಿರೋದ್ರೆ ಮುಚ್ಚುತ್ತೀನಿ ಕಣಪ್ಪ ಅಂತ. ನಾನೇ ಯಾಕೋ ನನಗೂ ಮುಂದೆ ಸೊಪ್ಪನಿಲ್ಲ ಮುಟ್ಟೇಳುವೆ ಮಗ, ಅದು ಬಿಗಿಯಾಗಿಲ್ಲ ಬೇಡಕ್ಕಲ್ಲ ಮಗ, ಸುಮ್ಮನೆ ಏನು ಮಾಡೋಕ್ಕೆ ಅಂತ ಅಂದ್ಲು. ಅದಕ್ಕೆ ಅಲ್ಲಿ ನೋಡಿವಿ, ಪಾಪ ಒಳ್ಳೆ ಜನ ಅವ್ರು ಮಾತ್ರ ನೋಡಿ, ಬಾಡಿಗೆನೇ ಬೇಡ ಅಂದವ್ರೆ, ಅಡ್ವಾನ್ಸು ಬೇಡ ಬೇ ಬಾಡಿಗೆನೂ ಬೇಡ ಅಂತ. ನಿಮ್ಮ ಅಳಿಮೈನ್ಗೆ ಅಷ್ಟೇ ವಿಶ್ವಾಸವಾಗವ್ರೆ ಅವರು. ನಿಮ್ಮ ಅಳಿಮೈನೂ ಅಷ್ಟೇ, ಅವನು ಜನಗಳ ಕೈಲಿ ಒಳ್ಳೇದು ಅನ್ಸ್ಕೊಂಡೆ ಅವನು ಇಲ್ಲಿನ ಗಂಟ್ಲುವೆ. ಅದಕ್ಕೆ ಹೋಗಿ ಬೇಡಕತೆ, ಹೋಗಿ ಎಂತ ಬಾಡಿಗೆ ಬೇಕು ಎಂತ ಅಡ್ವಾನ್ಸ್ ಕೊಟ್ಟಿರಿ ಏನು ಬೇಡಕತ್ತೆ, ಹೋಗ ಇರಲಿ ಎಷ್ಟು ದಿವಸನಾರು ಇರಲಿ ಅಂತ ಹೇಳೋರೆ. ಅದು ಗೌರವ ಅಲ್ಲ, ಅಷ್ಟೋ ಇಷ್ಟ ಕೊಡಬೇಕು. ಅವರು ಕೇಳಿ ಅಂದ್ಬಿಟ್ಟು ನಾವು ಸುಮ್ಮನಾದಾಗ ಚಂದಿರೋದೆಲ್ಲ ಲಕ್ಷಣ ಅಲ್ಲ.
ಉಂಕನ್ ಸುಮ್ಕಿರಿ. ಅಯ್ಯೋ ಅವ್ರೇನೋ ಹೇಳ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಪುಕ್ಸಟ್ಟೆ ಇರಕ್ಕದ ಬಿಗ್ರೆ, ಅದೆಲ್ಲ ಲಕ್ಷಣವಾ? ಬೇಡ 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 ಬೇಡ, ಅದೇನು ಬಾಡಿಗೆ ಮಾತಾಡ್ಬಿಡ್ಲಿ ಸುಮ್ಕಿರಿ. ಹ್ಞೂ ತಿಂಗಳ ತಿಂಗಳ ಕೊಡೋಕ್ಕಾಯ್ತದೆ.
ಮಾತಾಡ್ದವ್ರು ನಿಮ್ಮ ಅಳಿಮೈ ಇರ್ತಾರಲ್ಲ, ನಾವು ನಾವು ಕೂತ್ಕೊಂಡು ಮಾತಾಡ್ಕೊಂಡು ಇಷ್ಟು ಬೆಲೆ ಬಾಳ್ತದೆ, ಇಷ್ಟು ಕೊಡ್ಬೋದು ಅಂದ್ಕೊಂಡು ಲೆಕ್ಕಾಚಾರ ಹಾಕೊಂಡು ಕೊಡೋಕ್ಕಾಯ್ತದೆ ಬಿಡಿ. ಅವ್ರು ಬೇಡ ಅಂತ ಅಂದ್ಬಿಟ್ರೆ ಹಂಗೆ ಇರೋಕ್ಕಾಗದ, ಅವೆಲ್ಲ ಲಕ್ಷಣ ಅಲ್ಲ ನಮಗೆ ಅಲ್ವಾ?
ಬೇಡ ಬೇಡ ಬೇಡ, ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಕೇಳಕ್ಕದು ಏನೋ ಒಳ್ಳೆ ವಿಶ್ವಾಸವಾಗಿರೋದಕ್ಕೆ ಅಂತಾರೆ, ನಾವು ಅವ್ರ ಒಳ್ಳೆತನ ಅದು ಉಪಯೋಗ ಮಾಡ್ಕೊಳಕ್ಕಾದ್ರ?
ಇರಿ ಅಂದರೆ ಇಲ್ಲ ಹೋಯ್ತೀವಿ ಹೋಯ್ತೀವಿ ಬೇರೆ ಹೋಯ್ತೀವಿ ಅಂತೀರಲ್ಲ.
ಅಯ್ಯೋ ಬಿಗ್ರೆ, ನೀವು ನೋಡಲಿಲ್ಲ ಮಾಡಿಲ್ಲ ಅನ್ನಂಗಿಲ್ಲ, ನೀವು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದೀರಿ. ಯಾರು ಹೇಳಿದ್ರು ನೀವು ನೋಡ್ಕೊಂಡಿಲ್ಲ ಅಂತ. ಪಾಪ ಇಲ್ಲೋದ್ರೆ ಅನ್ಯಾಯವಾಗಿ ಬಾಯಿಗೆ ಹುಳ ಸುರಿದು ಬಿಡ್ತಾವೆ. ಹೆಂಗೋ ನೋಡ್ಕೊಂಡಿದ್ದೀರಿ, ಹೆಂಗೋ ನಾವು ಮನುಷ್ಯರಾಗಿವಿ, ಇವತ್ತು ಹೋಗಿವಿ ಅಂದ್ರೆ ನೀವೇ ಕಾರಣ.
ಇಷ್ಟು ದಿವಸ ನೋಡ್ಕೊಂಡಿದ್ದೀರಿ, ನೋಡ್ಕೊಂಡಿಲ್ಲ ಅನ್ನೋಕ್ಕಾಗದ. ಎಲ್ಲಕ್ಕಿಂತ ಹೆಚ್ಚಾಗಿ ಹತ್ರದಲ್ಲಿ ಇರ್ತೀನಿ. ನನ್ನ ಮಗಳನ್ನೂ ನೋಡ್ದಂಗೆ ಆಯ್ತು ನಾನು. ಸುಮ್ಮನಿರಿ, ಇಲ್ಲಿರೋದ್ಕಿಂತವ ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ರೆ ಅವನಂತೂ ಜವಾಬ್ದಾರಿ ಬರಲಿ. ಸುಮ್ಕಿರಿ ಬಿಗ್ರೆ, ಒಂದು ಜವಾಬ್ದಾರಿ ಕಲೀಲಿ ಅವನು. ನಾನು ಅವನಿಬ್ರು ಕುತ್ಕೊತಿಂದ್ರೆ ಈಗ ಗೇಯರ್ ಒಬ್ರು ತಿನ್ನೋ ರಚ್ಚನ ಅಂದರೆ ಹೆಂಗಾದದ ಹೇಳಿ ಮತ್ತೆ. ಅದಕ್ಕೆ ಬೇಡ ಬೇಡ, ನಮ್ಗೆ ಸವಾಸ ಬೇಡ. ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವ್ರ ಪಾಡ್ಗೆ ಅವ್ರು ಇರಲಿ ಅಂತ ನಂದು ಅಷ್ಟೇ, ಇನ್ನೇನು ಇಲ್ಲ. ಹತ್ರದಲ್ಲಿ ಇರ್ತೀವಿ, ಬರ್ತೀವಿ, ಹೋಯ್ತೀವಿ, ಮಾತಾಡ್ಸ್ಕೊಳ್ಳೋದು, ಕತೆ ಆಡ್ಸ್ಕೊಳ್ಳೋದು, ಇಲ್ಲಾಂದ್ರೆ ಇಲ್ಲಿ ಉಣೋದು, ಅಲ್ಲಾದ್ರೆ ಅಲ್ಲಿ ಉಣೋದು, ಹೆಂಗ ಕಾಲ ಕಳ್ಕೊಂಡು ಹೋಗೋದು. ಇನ್ನೇನು ಮಾಡೀರಿ? ಇಂಥ ನನ್ನ ಮಕ್ಳನ್ನ ಎತ್ಕೊಂಡ್ಮೇಲೆ ಒಂದು ಬೋಸ್ ಬರ್ದ ಒಂದು ಬೋಸ್ಬೇಕಲ್ಲಪ್ಪ, ಇನ್ನೇನು ಮಾಡಂಗಿದ್ದದು ಹೇಳಿ. ಅವ್ವ ಬಾ ಮತ್ತೆ ಹೋಗಿ ನೋಡ್ಕೊ ಬರದ. ಹ್ಞೂ ಕತ್ ನಡಿ, ಆ, ನಡಿ ಬಿಗ್ರೆ, ನೋಡ್ಕೊ ಬರ್ತೀವಿ ಮತ್ತೆ.
ಅಂಕಲ್ ಹೋಗ್ರವ, ಹೋಗಿ ನೋಡ್ಕೊಬರಾಗಿ. ಅವ್ನು ಇರ್ತಿತ್ತಾವ ಬೀಗ್ಲ ಇಸ್ಕೊಂಬಗ, ಮನೆ ಬೀಗವ ಅಲ್ಲಿ ಮನೆ ಗೊತ್ತಿಲ್ಲ ಇದೆ ನೋಡೋ, ಮನೆ ಗೊತ್ತಲ್ಲ ನಿನಗೆ. ಅಲ್ಲಿ ಇಸ್ಕೊಂಡು ನೋಡ್ಕೊ ಬಾ. ನಿಮ್ಮ ಅತ್ತೆ ಬಂದ್ರೆ ನಿಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೋದಾಗಿತ್ತು. ಬಂದು ನಾನು ಹೇಳ್ ಕಳಿಸ್ತೀನಿ, ಹೋಗು.
ಅಂತಾರೆ ಬೀಟೆ ಮರು ಬಂದ್ಬಿಡಿ ತಡೀರಿ.
ಬಂದ್ರೆ ಅಲ್ಗಡೆ ಬರ್ತಾಳೆ, ಹೋಗಿ ನೀವು ಬಿಸಿಲು ಹೋಗಿ ಬಿಸಿಲು ಹತ್ಬಿಡ್ತದೆ, ಹೋಗಿ ನೋಡ್ಕೊಬರಾಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.